ಹೌದು, ಮಾಲಾಶ್ರೀ ಬೆಳಗುಂದಿ ಅವರು ಕಾಲ್ ಮಾಡಿ ಮ್ಯೂಸಿಕ್ ಮೈಲಾರಿ ಅವರ ಪತ್ನಿ ಲಿಖಿತ ಅವರ ಜೊತೆ ಸಹ ಮಾತನಾಡ್ತಾರೆ. ಮ್ಯೂಸಿಕ್ ಮೈಲಾರಿ ಅವರು ಸದ್ಯಕ್ಕೆ ಬಂಧನದಲ್ಲಿದ್ದಾರೆ, ನ್ಯಾಯಾಂಗ ಬಂಧನ ಹದ್ನಾಲ್ಕು ದಿವಸಗಳ ಕಾಲ. ಸೊ ಅದರಲ್ಲಿ ಇನ್ನ ಒಂದು ವಾರಗಳು ಬಾಕಿ ಇದೆ. ಏನ್ ಆಗುತ್ತೆ ಈ ಒಂದು ನೆಕ್ಸ್ಟ್? ಆಚೆ ಕಡೆ ಬರ್ತಾರ? ನಿಜವಾಗ್ಲೂ ಕೂಡ ತಪ್ಪು ಮಾಡಿದಾರ ಮ್ಯೂಸಿಕ್ ಮೈಲಾರಿ? ಏನ್ ಕತೆ ಅಂತಾನೆ ಅರ್ಥ ಆಗ್ತಿಲ್ಲ. ಮಾಲಾಶ್ರೀ ಅವ್ರಿಗೂ ಕೂಡ ನಿಜವಾಗ್ಲೂ ಶಾಕ್ ಆಗುತ್ತೆ. ಕುಟುಂಬಕ್ಕೆ ಸಾಂತ್ವನ ಹೇಳುವಂತದ್ದು ಈ ಒಂದು ಟೈಮಲ್ಲಿ ತುಂಬಾನೇ ಅತ್ಯವಶ್ಯಕತೆವಾಗಿರುತ್ತೆ. ಆದ ಕಾರಣ ಕಾಲ್ ಮಾಡುವ ಮೂಲಕ ಧೈರ್ಯವನ್ನ ತಹ ಸಹ ತುಂಬುವಂತ ಕೆಲಸವನ್ನ ಮಾಲಾಶ್ರೀ ಬೆಳಗುಂದಿ ಮಾಡ್ತಾರೆ. ಮಾಲಾಶ್ರೀ ಬೆಳಗುಂದಿ, ಬಾಳು ಬೆಳಗುಂದಿ, ಮ್ಯೂಸಿಕ್ ಮೈಲಾರಿ ಅವರು, ಸೊ ಇವರೆಲ್ಲರೂ ಕೂಡ ಒಂದೇ ಒಂದು ಭಾಗದವರು. ಮತ್ತೆ ಉತ್ತರ ಕನ್ನಡ ಭಾಗದಲ್ಲಿ ಫೇಮಸ್ ಸಿಂಗರ್ಸ್ಗಳು, Janapada ಮತ್ತೆ ರಸಮಂಜರಿ ಕಾರ್ಯಕ್ರಮ, ಆರ್ಕೆಸ್ಟ್ರಾ ಅಂತೆಲ್ಲ ಒಟ್ಟಿಗೆ ಹಾಡನ್ನ ಆಡಿದಂತವ್ರು. ಮತ್ತೆ ಇವರೆಲ್ಲರೂ ಕೂಡ ಸ್ಟೇಜ್ ಮೇಲೆ ಬಂದ್ರೆ ಜನರದ್ದು ತುಂಬಾನೇ ಖುಷಿ ಪಟ್ಟು ಶಿಳ್ಳೆ ಚಪ್ಪಾಳೆಯನ್ನ ಹೊಡಿತಿರುವಂತವ್ರು. ಸೊ ಹೀಗಾಗಿ ಆ ಪರಿಚಯವಾದಂತಹ ಕಾರಣ, ಪರಿಚಯ ಇದ್ದಂತ ಕಾರಣ ಅಣ್ಣ ಅಂತ ಕೂಡ ಕರೀತಾ ಇದ್ದಿದ್ದು ಮಾಲಾಶ್ರೀ ಅವರು ಮ್ಯೂಸಿಕ್ ಮೈಲಾರಿನ. ಸೊ ಹೀಗಾಗಿ ಅವ್ರಿಗೂ ಕೂಡ ತುಂಬಾನೇ ಬೇಸರ ಇದೆ, ನೋವಿದೆ ಆ ಅರೆಸ್ಟ್ ಆಗಿರುವಂತದ್ದು. ಸೊ ಏನಾಗುತ್ತೆ ನಿಜವಾಗ್ಲೂ ಕೂಡ ಅಭಿಮಾನಿಗಳು ತುಂಬಾನೇ ಜನ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ತಪ್ಪು ಮಾಡಿರೋಕೆ ಸಾಧ್ಯನೇ ಇಲ್ಲ, ನಮಗೆ ನಂಬಿಕೆ ಇದೆ ಮ್ಯೂಸಿಕ್ ಮೈಲಾರಿ ಅಣ್ಣನ ಮೇಲೆ. ದಯವಿಟ್ಟು ಅವರು ಆಚೆ ಬರುವ ತನಕ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೀವಿ, ಅವ್ರು ತಪ್ಪು ಮಾಡಿಲ್ಲ ಅಂತೆಲ್ಲ ತುಂಬಾನೇ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ಮಾಲಾಶ್ರೀ ಅವರು ಕೂಡ ಅಷ್ಟೇ ಕಾಲ್ ಮಾಡೋ ಮೂಲಕ ಧೈರ್ಯವನ್ನ ಸಹ ತುಂಬಿದ್ದಾರೆ. ಏನಾಯ್ತು ಅಂತೆಲ್ಲ ಮಾಹಿತಿಯನ್ನ ಸಹ ಪಡ್ಕೊಂಡಿದ್ದಾರೆ. ನಿಮ್ಗೂ ಕೂಡ ಇಷ್ಟನಾ ಮ್ಯೂಸಿಕ್ ಮೈಲಾರಿ? ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ನಿಮ್ಗೂ ಕೂಡ ಅವರ ಹಾಡುಗಳು ಇಷ್ಟನ? ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋನ ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.